Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಂಗಳಸೂತ್ರಗಳನ್ನ ಪಂಚಲೋಹದಲ್ಲಿ ಮಾಡಿಸಿರೋದಂತ ಯಾವುದೆಲ್ಲ ಡಿಸೈನಲ್ಲಿ ಮಂಗಳಸೂತ್ರಗಳಿದೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ತಿಳಿಸ್ಕೊಡ್ತೀನಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಸೊ ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಗೊತ್ತಾಗಿಲ್ಲ ಅಂತಂದರೆ ಲೊಕೇಶನ್ನ ಶೇರ್ ಮಾಡಿಸ್ಕೊಂಡು ಓನ್ ವೆಹಿಕಲ್ ಬರೋದಿದ್ರೆ ಬನ್ನಿ, ಇಲ್ಲಾಂತಂದರೆ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಎಸ್ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಪಂಚಲೋಹದಲ್ಲಿ ಯಾವುದೆಲ್ಲ ರೀತಿಯ ಮಂಗಳಸೂತ್ರಗಳನ್ನ ಮಾಡಿಸಿದ್ದೀವಿ ಅನ್ನೋದನ್ನು ಆನಂದಾಗಿ ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ಸೊ ನೋಡಿ, ಮೊದಲನೇದಾಗಿ ಬಂದು ಈ ಥರ ಮಂಗಳಸೂತ್ರ ಇರುತ್ತೆ. ಎರಡೂ ಸೈಡು ನಿಮಗೆ ತಾಲಿ ಬಂದು ಮಿಡಲಲ್ಲಿ ಎರಡು ಗುಂಡು ಬಂದಿರುತ್ತೆ. ಸೊ ಮಿಡಲಲ್ಲಿ ಈ ಥರ ಕಾಸು ಹಾಕಿರ್ತಾರೆ, ಲಕ್ಷ್ಮಿ ಕಾಸು ಅಂತ ಹೇಳ್ತೀವಿ ಇದನ್ನು. ಎರಡು ಸೈಡ್ ತಾಲಿ ಬಂದಿರುತ್ತೆ, ಮಧ್ಯದಲ್ಲಿ ಕಾಸು ಇರುತ್ತೆ. ಇದು ಒಂದು ಡಿಸೈನಲ್ಲಿ ಇರುವಂತಹ ಒಂದು ಮಂಗಳಸೂತ್ರ ಅಂತಲೇ ಹೇಳ್ಬೋದು. ಇದಕ್ಕೆ ನಿಮಗೆ ಈ ಥರ ಬೇಡ, ನನಗೆ ಸಪ್ರೇಟಾಗಿ ಎರಡು ತಾಲಿ ಮಾತ್ರ ಸೆಟ್ ಮಾಡಿಕೊಡಿ ಅಂದರೆ ಈ ಥರ ನಮ್ಮ ಹತ್ರ ತಂತಿ ಕೂಡ ಇರುತ್ತೆ, ತಂತಿಗೆ ಫಿಕ್ಸ್ ಮಾಡಿ ನಿಮಗೆ ಹಾಕ್ಕೊಡ್ತೇವೆ. ಸೊ ಯಾರಿಗಾರ ಬೇಕಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಮತ್ತು ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. All over Karnataka free shipping ಇರುತ್ತೆ. Out of state shipping charge extra ಇರುತ್ತೆ. ಈ ಒಂದು ಡಿಸೈನ್ ಮೊದಲನೇದಾಗಿ ಈ ಡಿಸೈನಲ್ಲಿ ಇರುತ್ತೆ. ಮತ್ತು ಫೋಟೋಸ್ನ ಕೇಳೋಕೆ ಹೋಗ್ಬಿಡಿ, ಡೈರೆಕ್ಟ್ ವೀಡಿಯೋನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನೀಟಾಗಿ ಕ್ಲೋಸಪ್ಪಿಂದನೇ ನೋಡ್ಕೊಳ್ಳಿ. ಇಷ್ಟೇ ಇದು ಒಂದು ಮೀಡಿಯಮ್ ಸೈಜು, ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಬರುವಂತಹ ತಾಲಿ ಸೆಟ್ ಆಗಿರುತ್ತೆ ಇದು. ನೆಕ್ಸ್ಟ್ ತಾಲಿ ಸೆಟ್ ಬಂದು ನಿಮಗೆ ಅದೇ ಇದರಲ್ಲಿ ಸಣ್ಣದು ನೋಡಿ. ಇದು ಬಂದು ಸ್ವಲ್ಪ ದೊಡ್ಡದಿದ್ರೆ ಇದು ಬಂದು ಸ್ವಲ್ಪ ಸಣ್ಣದುಂಟು ನೋಡಿ. ಇದು ದೊಡ್ಡದಿದೆ, ಮೇಲ್ಗಡೆ ದೊಡ್ಡದಿದೆ, ಇದು ಚಿಕ್ಕದಿದೆ. ಸೊ ಎರಡಕ್ಕೂ ಕನ್ಫ್ಯೂಸ್ ಮಾಡ್ಕೊಬೇಡಿ. ಚಿಕ್ಕದು ಬೇಕು ಅಂತಂದರೆ ಸ್ಮಾಲ್ ಸೈಜ್ ಅಂತ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಬಿಗ್ ಸೈಜ್ ಮೀಡಿಯಮ್ ಸೈಜ್ ಬೇಕು ಅಂದರೆ ಆ ಥರದ್ದು ಹಾಕಿ. ಇದು ಕೂಡ ನಿಮಗೆ ಚಿಕ್ಕ ಸೈಜಲ್ಲೇ ಬಂದಿರೋ ಅಂಥದ್ದು ನೋಡಿ. ಇದು ಪುಟ್ಟ ಪುಟ್ಟ ತಾಲಿ ಬೇಕು ನನಗೆ, ಈ ಥರ ಶಾರ್ಟ್ ಚೈನ್ಗೆ ಬರೀ ತಾಲಿಗಳನ್ನೇ ಹಾಕೊಳ್ತೀವಿ ಅಂದರೆ ಗೋ ಫಾರ್ this, ಇದನ್ನು ಹಾಕೋಬೋದು. ಇಲ್ಲ ಅಂತಂದರೆ ಬರೀ ಕಾಸುಗಳು ಬೇಕು ಅಂದ್ರೂ ಕೂಡ ಕಾಸುಗಳು ಕೂಡ ಸಿಗುತ್ತೆ. ಇದು ಒಂದು ನಿಮಗೆ ಸೇಮ್ ಎರಡು ಕಡೆ ಗುಂಡು ಬಂದು ಮಿಡಲಲ್ಲಿ ಕರಿಮಣಿ ಮತ್ತು ಇದು ಬಂದಿರುತ್ತೆ. ಇದು ಬಂದು ಸ್ಮಾಲ್ ಸೈಜ್ ಆಗಿರುತ್ತೆ. ಇದು ಎರಡು ಸೈಜಸಲ್ಲಿ ಅವೈಲೇಬಲ್ ಇರೋಂಥದ್ದು. ಇದು ದೊಡ್ಡ ಸೈಜ್ ಬರುತ್ತೆ, ಇದು ಸಣ್ಣ ಸೈಜ್ ಬರುತ್ತೆ. ಕ್ಲೀನಾಗಿ ನೋಡ್ಕೊಳ್ಳಿ, ಯಾವ ಸೈಜಲ್ಲಿ ಬೇಕು ನಿಮಗೆ ನೋಡಿಕೊಂಡು ಬೈ ಮಾಡ್ಬೋದು. ನೀವು ಯಾರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದಿದ್ರೆ ಸ್ಮಾಲು ಮೀಡಿಯಮ್ ಅಂತ ಹೇಳಿ ಮೆಸೇಜ್ ಮಾಡ್ಬೋದು. ನೆಕ್ಸ್ಟ್ ಬಂದು ಕೂರ್ಗಿ ಸ್ಟೈಲಲ್ಲಿ ಬಂದಿರೋ ಅಂಥದ್ದು ಅಥವಾ ಉಡುಪಿ ಸ್ಟೈಲ್ ಅಂತಲೇ ಹೇಳ್ಬೋದು. ಈ ಥರದ್ದು ಎರಡು ತಾಲಿಗಳು ಬಂದಿರೋ ಅಂಥದ್ದು ನೋಡಿ, ಈ ಥರ ಎರಡು ತಾಲಿಗಳು ಬಂದಿರುತ್ತೆ. ಸೊ ಇದು ನಿಮಗೆ ನೋಡಲಿಕ್ಕೆ ಒಂದೇ ಥರ ಅನಿಸುತ್ತೆ, ಬಟ್ ಸೈಜಲ್ಲಿ ವೇರಿ ಇದೆ. ಇದು ಬಂದು ಬಿಗ್ ಸೈಜ್ ಇರುತ್ತೆ, ಇದು ಬಂದು ಲಿಟ್ರಲಿ ಸ್ವಲ್ಪ ಸ್ಮಾಲ್ ಇರುತ್ತಂತೆ ನೋಡಿ.
ಎರಡು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಈ ಥರದ್ದು ಪುಟ್ಟ ಪುಟ್ಟ ತಾಲಿಗಳು ಈ ಥರ ಇಲ್ಲಿಗೆ ಶಾರ್ಟ್ ಚೈನ್ಗಳ ಥರ ಹಾಕೊಳ್ಳಿಕ್ಕೆ ಅಥವಾ ಕರಿಮಣಿ ಪೋಣಿಸಿ ಹಾಕೊಳ್ಳಿಕ್ಕೆ ಅಥವಾ ಲಾಂಗ್ ಕರಿಮಣಿ ಹಾಕಿ ಈ ಥರದ್ದು ಎರಡು ಹಾಕೊಳ್ಳೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಮುಂದಿನ ವೀಡಿಯೋದಲ್ಲಿ ಪಂಚಲೋಹದಲ್ಲಿ ಕರಿಮಣಿ ಸರಗಳನ್ನ ಮಾಡಿಸ್ತಾ ಇದ್ದೀನಿ ಉಡುಪಿ ಸ್ಟೈಲಲ್ಲಿ. ಅದರಲ್ಲಿ ಆ ಥರದಕ್ಕೆ ಹಾಕಿದಾಗ ಅದನ್ನು ಹಾಕಿ ಅಪ್ಡೇಟ್ ಮಾಡ್ತೇನೆ. ಬಟ್ ಈಗ ಯಾರಿಗಾರು ಬೇಕು ಈ ಥರದ ರಿಕ್ವೈರ್ಮೆಂಟ್ ಇದ್ದರೆ ಇದನ್ನು ನೀವು ಈಗ ಸದ್ಯಕ್ಕೆ ಬೈ ಮಾಡ್ಬೋದು. ನೆಕ್ಸ್ಟ್ ಡಿಸೈನ್ ಬಂದು ಎರಡೂ ಕಡೆ ಕಾಸಿರೋ ಅಂಥದ್ದು ನೋಡಿ. ಇದು ಬಂದು ಎರಡೂ ಕಡೆ ಕಾಸು, ಎರಡೂ ಕಡೆ ಕಾಸು ಬಂದಿರುತ್ತೆ, ಮಿಡಲಲ್ಲಿ ತಾಲಿ ಬಂದಿರುತ್ತೆ. ಸ್ವಲ್ಪ ಇದೆಲ್ಲ ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಇರೋವಂಥದ್ದು. ಬಟ್ ಒಬ್ಬೊಬ್ರದ್ದು ಒಂದೊಂದು ಸ್ಟೈಲಲ್ಲಿ ಇರುತ್ತೆ ಮಂಗಳಸೂತ್ರಗಳು. ಇದರಲ್ಲಿ ಯಾವ್ದಾದ್ರು ನಿಮಗೆ ಹೊಂದುವಂಥ ಮಂಗಳಸೂತ್ರಗಳಿದ್ರೆ ಆರಾಮ್ಸೆ ತೊಗೊಳ್ಬೋದು. ಸೊ ಇದಕ್ಕೆಲ್ಲ ನಿಮಗೆ ಮೇಲ್ಗಡೆ ರೂಬಿ ಬಂದಿರುತ್ತೆ ನೋಡಿ. ಇಲ್ಲಿ ಇಲ್ಲಿ ರೂಬಿ ಕಲರಲ್ಲಿ ಬಂದಿರುತ್ತೆ. ಇದು ಮೆರೂನ್ ಕಲರ್ ಅಲ್ಲ, ರೂಬಿ ಮೀನ್ಸ್ ಸ್ವಲ್ಪ ದಾಳಿಂಬೆ ಕಲರ್ ಬರುತ್ತಲ್ಲ ಆ ಕಲರಲ್ಲಿ ಇರುತ್ತೆ. ಸೊ ಈ ಥರದ್ದು ಒಂದು ಡಿಸೈನಲ್ಲಿ ಮಂಗಳಸೂತ್ರ ಇರೋವಂಥದ್ದು. ಇದೇ ರೀತಿಯಾಗಿ ಇದು ಒಂದು ಪ್ಲೈನ್ ತಾಲಿ ಬಂದಿದ್ರೆ ಮತ್ತೊಂದು ಡಿಸೈನಲ್ಲಿ ನೋಡಿ, ಇದು ಬಂದು ಅದೇ ಥರ ಎರಡು ತಾಲಿ ಸೂತ್ರಗಳಿರುತ್ತೆ. ಸೊ ಇದು ಬಂದು ನಿಮಗೆ ಮಿಡಲಲ್ಲಿ ಲಕ್ಷ್ಮಿ ಬಂದಿರೋಂಥದ್ದು. ಅದರಲ್ಲಿ ನೀವು ತಾಲಿ ಏನು ನೋಡಿದ್ರಿ ನೋಡಿ, ಇದರಲ್ಲಿ ಬಂದು ನಿಮಗೆ ತಾಲಿಲಿ ಜಸ್ಟ್ ಪ್ಲೈನ್ ಇರೋ ಅಂಥದ್ದು, ಅದರಲ್ಲೇ ನಿಮಗೆ ಲಕ್ಷ್ಮಿ ಬಂದಿರೋ ಅಂಥದ್ದು. ಇನ್ನು ಬ್ಯಾಕ್ ಸೈಡ್ ಯಾವ ರೀತಿ ಇರುತ್ತೆ ಅನ್ನೋದಾದರೆ ಮಾಮೂಲಿ ಕ್ಯಾಪ್ಸ್ ಎಲ್ಲ ಕ್ಲೋಸ್ ಇರೋದಿಲ್ಲ, ಓಪನ್ ಇರುತ್ತೆ ಬ್ಯಾಕ್ಸಲ್ಲಿ. ಸೊ ಈ ಥರದ್ದಿರುತ್ತೆ. ನಿಮಗೆ ಈ ಥರದ್ರಲ್ಲಿ ಯಾರು ಲಕ್ಷ್ಮಿ ಬೇಕು ತಾಲಿನಲ್ಲಿ ಮಿಡಲಲ್ಲಿ ಮಿಡಲಲ್ಲಿ ಲಕ್ಷ್ಮಿ ಬೇಕು ಅನ್ನೋದರು ಈ ಒಂದು ತಾಲಿನ ತೊಗೊಳ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ನಿಮಗೆ ಇನ್ನೊಂದು ಡಿಸೈನಲ್ಲಿ ಮಿಡಲಲ್ಲಿ ಕಾಸು ಬಂದಿರುತ್ತೆ. ಇದು ಬಂದು ಪುಟ್ಟ ಸೈಜ್, ಇದು ಬಂದು ಕಾಸು ಮಿಡಲ್ಗೆ ಹಾಕಿರ್ತಾರೆ, ಬೋತ್ ಸೈಡ್ ನಿಮಗೆ ತಾಲಿ ಹಾಕಿರ್ತಾರೆ. ಸೊ ಇದೆಲ್ಲ ಪುಟ್ಟ ಪುಟ್ಟ ಸೈಜು, ಸ್ವಲ್ಪ ವೇರಿ ಇರುತ್ತೆ ಅಂತ ಏನು ತುಂಬ ಸಿಮಿಲರ್ ಸಿಮಿಲರ್ ಇರುತ್ತೆ, ಬಟ್ ತುಂಬ ಒಂದು ಸ್ವಲ್ಪ ಸ್ವಲ್ಪ ವೇರಿ ಇರೋಂಥದ್ದು. ಸೊ ನೀವು ನೋಡಿಕೊಂಡು ಆರಾಮಾಗಿ ನಿಧಾನವಾಗಿ ನೋಡಿಕೊಂಡು ಬೈ ಮಾಡ್ಬೋದು. ಸೊ ಇದು ಒಂದು ಡಿಸೈನು. ಇದು ಪುಟ್ಟ ಪುಟ್ಟಾಗಿ ಇಷ್ಟು ಲಾಂಗ್ ಚೈನ್ಗಳಿಗೆ ಈ ಥರ ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಈ ಥರದ್ದು ಬೇಕಂದ್ರೂ ನೀವು ತೊಗೊಳ್ಬೋದು. ಇದರಲ್ಲೇ ನಿಮಗೆ ಇದರಲ್ಲಿ ಕಾಸು ಹಾಕಿರ್ತೀವಿ, ಇದರಲ್ಲಿ ನಿಮಗೆ ಅದೇ ಸೈಜ್ ತಾಲಿಗೆ ಪ್ಲೈನ್ ತಾಲಿ ಹಾಕಿರ್ತೀವಿ ನೋಡಿ. ಇಲ್ಲಿ ನಿಮಗೆ ತಾಲಿಗೆ ಇಲ್ಲಿ ಕೆಳಗಡೆ ಡಿಸೈನ್ ಬಂದಿರುತ್ತಲ್ಲ, ಅದೇ ರೀತಿಯಾಗಿ ಇದರಲ್ಲಿ ವಿತೌಟ್ ಡಿಸೈನ್ ಇರುತ್ತೆ ನೋಡಿ. ಇದೆಲ್ಲ ವಿತೌಟ್ ಡಿಸೈನಲ್ಲಿ ಇರುತ್ತೆ. ಇದು ಜಸ್ಟ್ ತಾಲಿ. ಇದು ಬಂದು ನಿಮಗೆ ದೊಡ್ಡ ತಾಲಿ, ದೊಡ್ಡ ಅಂದರೆ ತುಂಬ ದೊಡ್ಡದಲ್ಲ, ಇದಕ್ಕೆ ಮ್ಯಾಚ್ ಆಗಂಗೆ ತಾಲಿ ಹಾಕಿ ಮಿಡಲಲ್ಲಿ ಲಕ್ಷ್ಮಿ ಬಂದಿರ್ತಾರೆ. ಸೊ ಕೂತಿರೋ ಲಕ್ಷ್ಮಿ ಇದು, ಇದು ಕೂತಿರೋ ಕಮಲದ ಮೇಲೆ ಕೂತಿರೋ ಅಂಥ ಲಕ್ಷ್ಮಿ ಆಗಿರುತ್ತೆ. ಸೊ ಇದಕ್ಕೆ ನಿಮಗೆ ಈ ಥರ ತಾಲಿದು ಒಂದು ಇದೆ, ಈ ಥರನೂ ಕೂಡ ಬೈ ಮಾಡ್ಬೋದು. ಇದು ಒಂದು ಡಿಸೈನಲ್ಲಿ ಇರೋವಂಥದ್ದು. ನೆಕ್ಸ್ಟು ಡಿಸೈನ್ ಬಂದು ಇದು ಸ್ವಲ್ಪ ಮಧ್ಯ ಸ್ವಲ್ಪ ದೊಡ್ಡ ತಾಲಿ ಬಂದಿರುತ್ತೆ, ಪ್ಲೈನ್ ತಾಲಿ ಬಂದಿರುತ್ತೆ. ಆ ಕಡೆ ಈ ಕಡೆ ನಿಮಗೆ ಈ ಕಡೆನೂ ತಾಲಿಗಳಿರುತ್ತೆ. ಬೇಡ ನನಗೆ ಈ ತಾಲಿ ಬೇಡ, ಜಸ್ಟ್ ನನಗೆ ಇವೆರಡು ತಾಲಿ ಮಾತ್ರ ಕೊಡಿ ಅಂದರು ಕೊಡ್ತೇವೆ. ಅದಕ್ಕೆ ಬೇರೆ ಪ್ರೈಸ್ ಇರುತ್ತೆ, ಇದ್ರ ಡಿವೈಡ್ ಮಾಡಿ ನಾವು ಪ್ರೈಸ್ನ ಹಾಕೊಡ್ತೇವೆ. ಸೊ ಈ ಥರದ್ದು ಒಂದು ಡಿಸೈನಲ್ಲಿ ನಿಮಗೆ ತಾಲಿ ಇರುವಂಥದ್ದು.
ನೆಕ್ಸ್ಟು ಡಿಸೈನ್ ಬಂದು ಕಾಸು. ಕಾಸಲ್ಲಿ ಇದು ಒಂದು ಮೀಡಿಯಮ್ ಸೈಜ್ ತಾಲಿ. ಯೂಸಲಿ ರೆಗ್ಯುಲರ್ ಆಗಿ ನಾವೆಲ್ಲ ಬಳಸ್ತೀವಲ್ಲ ಆ ಅಷ್ಟು ಸೈಜಸಲ್ಲಿ ಇರುತ್ತೆ ಈ ಒಂದು ತಾಲಿ. ನೋಡ್ತಾ ಇರ್ಬೋದಲ್ಲ, ಎಸ್ ಈ ಥರ ನೋಡಿ ಇಷ್ಟು ಇಷ್ಟು ಬರುತ್ತೆ ತಾಲಿ ಅಂತ ಹೇಳಿದ್ರೆ. ಸೊ ಇಷ್ಟಕ್ಕೆ ನೀವು ವೇರ್ ಮಾಡ್ಬೋದು. ಇದು ಒಂದು ನಮ್ಮದು ರೆಗ್ಯುಲರ್ ಸೈಜಸ್ಸು, ಯೂಸಲಿ ಎಲ್ಲರೂ ವೇರ್ ಮಾಡೋ ಅಂಥ ಒಂದು ಸೈಜಸ್ ತಾಲಿ ಅಂತಲೇ ಹೇಳ್ಬೋದು, ಮೀನ್ಸ್ ಮಂಗಳಸೂತ್ರ ಅಂತ ಹೇಳ್ಬೋದು. ಇದು ಬಂದು ಪುಟ್ ಪುಟ್ಟ ತಾಲಿ, ಪುಟ್ ಪುಟ್ಟ ತಾಲಿ ಮಿಡಲಲ್ಲಿ ಕಾಸು. ನೆಕ್ಸ್ಟ್ ಬಂದು ಇದು ಒಂದು ಸ್ಟೈಲು, ಬಟ್ ಎಲ್ಲವೂ ಡಿಫ್ರೆಂಟ್ ಇದೆ. ನೋಡ್ಲಿಕ್ಕೆ ಎಲ್ಲ ಒಂದೇ ಥರ ಅನ್ಸ್ಬೋದು, ಬಟ್ ಎಲ್ಲವೂ ಡಿಫ್ ಡಿಫ್ರೆಂಟ್ ಇದೆ. ಫೋಟೋ ಬೇಕಂದರೆ ಫೋಟೋ ಕೇಳಿ, ನಂತರ ನಾನು ಫೋಟೋ ಶೇರ್ ಮಾಡ್ತೇನೆ, ಒಂದೊಂದಾಗಿ ಅಪ್ಡೇಟ್ ಮಾಡಿರ್ತೇನೆ. ಸೊ ಈ ಥರದ್ದು ನೋಡಿ, ಇದು ಒಂದು ಡಿಸೈನಲ್ಲಿ ಎರಡು ಸೈಡು ಲಕ್ಷ್ಮಿ ಕಾಸು ಹಾಕಿರ್ತಾರೆ, ಮಿಡಲಲ್ಲಿ ಸ್ವಲ್ಪ ಅಗಲ ತಾಲಿ ಬರೋವಂಥದ್ದು. ಯೂಸಲಿ ಮೀಡಿಯಮ್ ಸೈಜ್ ತಾಲಿ ಅಂತಲೇ ಹೇಳ್ಬೋದು. ಇದೆಲ್ಲರಿಗೂ ಚೆನ್ನಾಗಿರುತ್ತೆ ನೋಡಿ, ಇಷ್ಟು ಸೈಜ್ ಬರುತ್ತೆ. ನೆಕ್ಸ್ಟು ಬಂದು ತಟ್ಟೆ ತಾಲಿ ನೋಡಿ, ಈ ಥರ ತಟ್ಟೆ ತಾಲಿಗಳು ಬರುತ್ತೆ. ಬೇಡ ನನಗೆ ಇದಕ್ಕೆ ಮಿಡಲಲ್ಲಿ ಕಾಸು ಬೇಡ, ಬರೀ ತಾಲಿಗಳು ಕೊಡ್ರಿ ಅಂದರೂ ಕೂಡ ಅದು ಕೂಡ ಕೊಡ್ತೇವೆ. ತಾಲಿಗಳು ನಿಮಗೆ ಸಪ್ರೇಟಾಗಿ ಗುಂಡು ಬೇಕು ಅಂದ್ರೆ ಗುಂಡು ಕೂಡ ಕೊಡ್ತೇವೆ. ಗುಂಡೆಲ್ಲ ಸಪ್ರೇಟಾಗಿ ರೆಡಿ ಆಗ್ತಾ ಇದ್ದಾವೆ ಸದ್ಯಕ್ಕೆ. ಈಗ ಅಟ್ಯಾಚ್ ಮಾಡಿರೋದ್ರಲ್ಲಿ ಯಾರಿಗಾರು ಬೇಕು ಅಂತ ಹೇಳಿದ್ರೆ ಎರಡು ಗುಂಡು ಹಾಕಿ ಮತ್ತು ಎರಡು ತಾಲಿ ಹಾಕ್ಕೊಡಿ ಅಂದರೂ ಕೂಡ ಕೊಡ್ತೇವೆ ಸಪ್ರೇಟಾಗಿ ಡಿವೈಡ್ ಮಾಡಿಬಿಟ್ಟು ಪ್ರೈಸ್ನ. ಸೊ ನೆಕ್ಸ್ಟು ಬಂದು ಇದು ಒಂದು ಡಿಸೈನಲ್ಲಿ ಇದಕ್ಕೆ ನಿಮಗೆ ಪುಟ್ಟು ತಾಲಿ ಹಾಕಿದ್ದಾರೆ, ಮಿಡಲಲ್ಲಿ ಪುಟ್ಟು ತಾಲಿ ಹಾಕಿ ಆ ಕಡೆ ಈ ಕಡೆ ನಿಮಗೆ ಕಾಸು ಹಾಕಿದ್ದಾರೆ. ಸೊ ಇದು ಒಂದು ಡಿಸೈನಲ್ಲಿ ಕೂಡ ಇರೋವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ತಾಲಿ ವೆರೈಟೀಸ್ ನಿಮಗೆ ಪಂಚಲೋಹದಲ್ಲಿ ರೆಡಿ ಆಗಿರೋಂಥದ್ದು. ಇದರಲ್ಲಿ ನಿಮಗೆ ಇದೇ ಥರ ಸೇಮ್ ರಾಣಿ ಗೋಲ್ಡಲ್ಲೂ ಸಿಗುತ್ತೆ, ಬಟ್ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದೆಲ್ಲ ಪಂಚಲೋಹದಲ್ಲಿದೆ. ಸೊ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ, ಇದೆಲ್ಲ ತೌಸಂಡ್ ರುಪೀಸ್ ರೇಂಜಲ್ಲಿ ಇರುತ್ತೆ. ಪ ರಾಣಿ ಗೋಲ್ಡೆಲ್ಲ ನಿಮಗೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿಲೆಲ್ಲ ಸಿಗುವಂಥದ್ದು. ಸೊ ಈ ಥರದ್ದು ತಾಲಿಗಳು ನಿಮಗೆ ಯಾರಿಗಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನಲ್ಲಿ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿ. ಇದೆಲ್ಲ ಪಾಲಿಶಲ್ಲಿರೋ ಅಂಥದ್ದು, ಅನ್ಪಾಲಿಶ್ ಎಲ್ಲ ಪಾಲಿಶ್ ಇರೋ ಅಂಥದ್ದು. ಈ ಥರದ್ದು ತಾಲಿ ಸರಗಳ ಜೊತೆಗೆ ಬೇಕಂದ್ರೆ ಸಪ್ರೇಟಾಗಿ ಬೇಕಾದ್ರೂ ಕೊಡ್ತೇವೆ, ಇಲ್ಲ ತಾಲಿ ಚೈನ್ ಜೊತೆಗೆ ಬೇಕಾದ್ರೂ ಕೊಡ್ತೇವೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ತುಂಬ ಜನ ವಿಳಾಸ ಹಾಕಿ ವಿಳಾಸ ಹಾಕಿ ಅಂತ ಡಿಸ್ಕ್ರಿಪ್ಷನಲ್ಲೂ ಕೂಡ ವಿಳಾಸ ಹಾಕಿರ್ತೇನೆ. ಆ್ಯಂಡ್ ನಾನು ಮೊದಲಿಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲೇ ವಿಳಾಸನೂ ಕೊಡ್ತೀನಿ. ನೀವು ಪೂರ್ತಿ ವಿಡಿಯೋ ನೋಡಿದಾಗಷ್ಟೇ ನಿಮಗೆ ಎಲ್ಲ ಡೀಟೇಲ್ಸ್ಗಳು ಗೊತ್ತಾಗೋವಂಥದ್ದು. ಸೊ ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Keep watching and keep supporting. Thank you so much.